ಜೀತ ಸೇರಿ ದಿನವೆಷ್ಟಾಯಿತೋ, ಹಳ್ಳಿಗಾಡ ಹಸುಗೂಸೆ ಹಸು ಕಾಯೋದಿರ ಬಲನೆ, ಹಾಲು ಮರೆತು ದಿನವೆಷ್ಟಾಯಿತೋ. ಓ ಹಾಲು ಗೆನ್ನೆಯ ಜೀತಗಾರ, ಜೀತ ಸೇರಿ ದಿನವೆಷ್ಟಾಯಿತೋ, ಜೀತ ಸೇರಿ ದಿನವೆಷ್ಟಾಯಿತೋ. ಸಾಲು ಸಾಲದ ಚಿಂದಿ ಅಂಗಿ ಬೀಸೋ ಗಾಳಿಗೆ ಪಕ್ಕ ಸರಿದು, ಸಾಲು ಸಾಲದ ಚಿಂದಿ ಅಂಗಿ ಬೀಸೋ ಗಾಳಿಗೆ ಪಕ್ಕ ಸರೆದು, ಚಳಿಗಾಳಿಗೆ ಬೆನ್ನು ಕೊಟ್ಟೆಯ ಹಾಲು ಗೆನ್ನೆಯ ಜೀತಗಾರ. ಆ ಚಳಿಗೆ ನೀನು ಮುದುಡಿ ನಿಂತೆಯ, ಚಳಿಗೆ ನೀನು ಮುದುಡಿ ನಿಂತೆಯ. ಹಳ್ಳಿಗಾಡ ಹಸುಗೂಸೆ ಹಸು ಕಾಯೋದಿರ ಬಲನೆ, ಹಳ್ಳಿಗಾಡ ಹಸುಗೂಸೆ ಹಸು ಕಾಯೋದಿರ ಬಲನೆ, ಹಾಲು ಮರೆತು ದಿನವೆಷ್ಟಾಯಿತೋ, ಹಾಲು ಗೆನ್ನೆಯ ಆಯಿತೋ, ಜೀತ ಸೇರಿ ದಿನವೆಷ್ಟಾಯಿತೋ. ಕಲ್ಲು ಮುಳ್ಳು ಕಾಣದ ನೀನು ಕಾಡು ಮೇಡು ಅಲೆದಲೆದೋ, ಕಲ್ಲು ಮುಳ್ಳು ಕಾಣದ ನೀನು ಕಾಡು ಮೇಡು ಅಲೆದಲೆದೋ, ದುಡುಗು ದನಗಳು ಕಾಯುತ್ತಲಿರುವೆಯೋ ಹಾಲು ಗೆನ್ನೆಯ ಜೀತಗಾರ. ಜೀತ ಸೇರಿ ದಿನವೆಷ್ಟಾಯಿತೋ. ನಿನ್ನ ದುಡಿಮೆ ಬೆಟ್ಟ ಗಾತ್ರ ದಕ್ಕೋದಂತೂ.